ಹಾಯ್, ನಮಸ್ತೆ, welcome back SMILEYFARMING24. ನೋಡ್ತಿರ್ಬೋದು ನನ್ನ ನಾಟಿಗಳೆಲ್ಲ ಯಾವ ರೀತಿ ಇದೆ ಅಂತ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಇವತ್ತಿನ ಟಾಪಿಕ್ಕು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನೋಡಿ. ಯಾರೆಲ್ಲ ನಾಟಿ ಕೋಳಿ ಸಾಕಿದ್ರೆ ಅವರೆಲ್ಲ, ಯಾರೆಲ್ಲ ಅಂದ್ಕೊಂಡಿದ್ರ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು 4 ತಿಂಗಳಿಗೆ 2.5 kg 3 kg ಬರುವಂಥದ್ದು ಐಡಿಯಾ ಕೊಡ್ತೀನಿ ನಿಮಗೆ, ನಾಟಿ ಕೋಳಿ ಯಾವ ರೀತಿ ಬರುತ್ತೆ ಅಂತ. ಸೊ ನನಗೊಬ್ಬರು ವಾಟ್ಸಪ್ಪಲ್ಲಿ ಕ್ವಶನ್ ಕೇಳಿರೋ, ತುಂಬ ಕೇಳ್ಕೊಂಡಿರೋ, ಅವರು ಹೊಸ್ದಾಗಿ ನಾಟಿ ಕೋಳಿ ಸಾಕಬೇಕಂತಿದ್ದಾರೆ. ಅವರು ನನ್ನ ಕೇಳಿದ್ದಾರೆ ವಾಟ್ಸಪ್ಪಲ್ಲಿ, 4 ತಿಂಗಳಿಗೆ ನಾಟಿ ಕೋಳಿ 2 kg 3 kg ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬರುತ್ತೆ ಅಂತ ಹೇಳಿಲ್ಲ, ಕೇಳಿದ್ದಾರೆ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ. ಸೊ ಪ್ಯೂರ್ ನಾಟಿ ಕೋಳಿ ಅವರು ತುಂಬ, ಅವ್ರು ಎಲ್ಲಿಂದ ಮಾಡಿದ್ದಾರೆ ಅಂದರೆ ಯಾದಗಿರಿ ಅಂತೆ. ಒಬ್ಬರು ಹೊಸ್ದಾಗಿ ಇವಾಗ ನಾಟಿ ಕೋಳಿ ಸಾಕಬೇಕು ಅಂದ್ಬಿಟ್ಟು ಕೇಳ್ತಿರೋ ಐಡಿಯಾಸ್ ನನ್ನ ಹತ್ರ. ಅವಾಗ ಕೇಳ್ತಿರೋ ಎಷ್ಟು ಜನ ವೀಡಿಯೋಸ್ ತುಂಬ ಜನ ಇವಾಗ ನೋಡಿದಿರಾ, ತುಂಬ ಜನ ವೀಡಿಯೋಸ್ ನೋಡ್ಬಿಟ್ಟು ನಾಟಿ ಕೋಳಿನ ಸಾಕ್ಬೋದು, 4 ತಿಂಗಳಿಗೆಲ್ಲ 2 kg ಬರುತ್ತೆ, 3 kg ಬರುತ್ತೆ, ಸೇಲ್ ಮಾಡ್ಬೋದು, 1 kg 300 400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ ಗಂಟ ಹೋಗ್ತೈತೆ ನಾಟಿ ಕೋಳಿ. ಒಂದು ಕೋಳಿ 3 kg ಹತ್ರ ಬಂತು ಅಂದರೆ ನಾನು 500 ರೂಪಾಯಿ 1,500 ಆಗ್ಬಿಡುತ್ತೆ ದುಡ್ಡು. ಅನ್ನ ತಲೆಯಿಂದ ಮೈಂಡ್ ಸೆಟ್ಟಿಂದ ತೆಗೆದುಬಿಡಿ ಫಸ್ಟು ನಾಟಿ ಕೋಳಿ ಸಾಕೋರು. ಯಾಕಂದರೆ ನಾಟಿ ಕೋಳಿ 4 ತಿಂಗಳಿಗೆ ಯಾವುದೇ ಕಾರಣಕ್ಕೂ ಕೂಡ 1 kg ಮೇಲೆ ಬರಲ್ಲ. ಪ್ಯೂರು ಒರಿಜಿನಾಲಿಟಿ, ನಾನು ನ್ಯಾಚುರಲ್ ಆಗಿ ಫಾರ್ಮಿಂಗ್ ಮಾಡಿ, ನಾನು ಯಾವುದೇ ಥರ ಫುಡ್ ಕೊಡನಂತೆ, ಹೈಜಿನಿಕ್ ಫುಡ್ ಕೊಡನಂತೆ, ಬರೀ ಭತ್ತ, ರಾಗಿ, ಗೋಧಿ ಈ ಥರ ಅಕ್ಕಿ ನುಚ್ಚು ಮತ್ತು ರಾಗಿ ಈ ಥರ ಓಪನ್ ಫ್ರೀ ರೇಂಜೆ ಮೇಯಿಸಿ ಬೆಳೆಸ್ತೀನಿ ಅನ್ನೋದಾದರೆ ನಿಮಗೆ 4 kg ಅಲ್ಲ, ನೆವರ್, ಚಾನ್ಸೇ ಇಲ್ಲ. ಅವ್ರು ತುಂಬ ಕನ್ಫ್ಯೂಸ್ ಆಗಿದ್ದಾರೆ. ಸೊ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಿರೋದು. ನಾಟಿ ಕೋಳಿ ಅಂದ್ರೇ ಫಸ್ಟು ಅದು ಕೊಬ್ಬಿರಲ್ಲ, ಅದಕ್ಕೆ ಮಾಂಸ ಕಂಡ ಜಾಸ್ತಿ ಇರಲ್ಲ ನಾಟಿ ಕೋಳಿಗೆ. ಸ್ಲಿಮ್ಮಾಗಿ ನಂತರ ಸ್ಲಿಮ್ಮಾಗಿ ಸಣ್ಣಕ್ಕಿರುತ್ತೆ, ಓಕೆನಾ? ಸೊ ಎಕ್ಸಾಂಪಲ್ ಕೊಟ್ಟೆ. ನೋಡ್ತಿರ್ಬೋದು ನಾನು ಅದ್ರ ಹಿಂದೆ ನಾಟಿ ಕೋಳಿಗಳು ಯಾವ ರೀತಿ ಇದೆ ಅಂತ. ಮಿನಿಮಮ್ ನಾಟಿ ಕೋಳಿ 6 ತಿಂಗಳು ಬೇಕು, 700-ರಿಂದ 800 ಗ್ರಾಮ್ ಬರೋಕ್ಕೇ ಮಿನಿಮಮ್ ಪ್ಯೂರು ಒರಿಜಿನಾಲಿಟಿ ನ್ಯಾಚುರಲ್ ಸಾಕ್ತೀರ ಅನ್ನೋದು ಮಿನಿಮಮ್ ಬೇಕು. ಬರೀ ಅದು 3/4 kg 700ರಿಂದ 800 ಗ್ರಾಮ್ ಬರೋಕ್ಕೆ ಮ್ಯಾಕ್ಸಿಮಮ್ಮು ನಾಟಿ ಕೋಳಿ ಪ್ಯೂರ್ ನೀವು ಎಲ್ಲೇ ಒರಿಜಿನಾಲಿಟಿ ನಾಟಿ ಕೋಳಿ ತಗೋತಂದರೆ ಅದ್ರ ಜಾಸ್ತಿ ವೆಯ್ಟ್ ಬರೋಂಥ ಕೆಪಾಸಿಟಿ ಇರೋದು ಒಂದಷ್ಟೆಷ್ಟಪ್ಪ ಅಂದರೆ ಮ್ಯಾಕ್ಸಿಮಮ್ ಅಂದರೂ ಕೂಡ 2-2.5 kg ಅದ್ರ ಒಳಗಡೆ ಇರುತ್ತೆ ಪ್ಯೂರ್ ನಾಟಿ ಕೋಳಿ. ಅದ್ರ ಮೇಲಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ನನಗೆ ಗೊತ್ತಿರೋ ಪ್ರಕಾರ, ನಾನು ಸಾಕಿರೋಂಥ ನಾಟಿ ಕೋಳಿ ಪ್ರಕಾರ. ಇದಕ್ಕೆ ಈ ನಾಟಿ ಕೋಳಿಗಳಿಗೇ ಹಿಂಡಿ ಮಾಮೂಲಿ ಇದು ಕೊಡ್ತೀವಲ್ಲ, ಫುಡ್ ಕೊಡ್ತೀವಲ್ಲ, ಫಾರಂ ಕೋಳಿ ಕೊಡೋ ಫುಡ್ಡು, ಅದು ಕೊಟ್ಟರೆ ಬರ್ತವೆ, ದಪ್ಪ ಬರ್ತವೆ. 2 kg 3 kg ಗಂಟ ಬರ್ತವೆ ಬೇಕಾರೆ ದಪ್ಪ ಆ ಥರ ಕೊಟ್ಟರೆ. ಬಟ್ ಆ ಥರ ಕೊಟ್ಟರೆ ಟೇಸ್ಟ್ ಇರಲ್ಲ ಮಟನು.
ನನ್ನ ಹತ್ರ ಇರೋ ಕೋಳಿಗಳು ಹುಂಜ ಮ್ಯಾಕ್ಸಿಮಮ್ ಅಂದರೆ ನನ್ನ ಹತ್ರ 1-2 ಹುಂಜಾವೆ ಬಂದರೆ 2.25 kg ಗಂಟೆ ಬರುತ್ತೆ ಬಂದರೆ. ಇಲ್ಲ ಅದು ಬಿಟ್ಟು ಮೇಲೆ ಬಂದೇ ಇಲ್ಲ. Natikoli ಸಾಕೋದ್ರಿಂದ ಮುಂಚೆ ಇವತ್ತಿನ ತಿಳ್ಕೊಂಬಿಡಿ. ತುಂಬ ಹೈಜಿನಿಕ್ ಸಾಕ್ತೀನಿ, ತುಂಬ ನೀಟಾಗಿ ಸಾಕ್ತೀನಿ ಅನ್ನೋರು ಎಕ್ಸ್ಪೆಂಡ್ ಮಾಡೋಕೆ ಹೋಗ್ಬಿಡಿ. ಫಸ್ಟ್ ಆಫ್ ಆಲ್ ಅರ್ನಿಂಗ್ಸ್ನ ಫಸ್ಟ್ ಆಫ್ ಆಲ್ ನಾಟಿ ಕೋಳಿನ ಗ್ರೋತ್ ಮಾಡೋಕ್ಕೆ ಥಿಂಕ್ ಮಾಡಿ. Natikoli ಜಾಸ್ತಿ ಇವಾಗ ನಾವು ಅದನ್ನು ಫಾರ್ಮ್ ಹೌಸಲ್ಲಿ ಸಾಕ್ತೀನಿ ಅನ್ನೋದು ತಪ್ಪಲ್ಲ, ಓಪನ್ ಫ್ರೀ ರೇಂಜ್ ಸಾಕ್ತೀನಿ ಅನ್ನೋರು ಜಸ್ಟ್ ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳಿ. ನಾಟಿ ಕೋಳಿನ ಯಾವ ರೀತಿ ಬೆಳೀತದು, ಯಾವ ರೀತಿ ದಪ್ಪ ಆಗುತ್ತೆ. ಹೇಗೆ ತಿಂದು ಯಾವುದೋ ಒಂದು ವಿಡಿಯೋ ಹೋಗ್ಬಿಟ್ಟು ಅರ್ಧ kg 1 kg ಬರುತ್ತೆ, 3 ತಿಂಗಳಿಗೆ 1.5 kg 2 kg ಬರುತ್ತೆ, ಸೇಲ್ ಮಾಡೋಣ 45 ದಿನಕ್ಕೆ ಬರುತ್ತೆ ಫಾರಮ್ ಕೋಳಿ 2 kg 45-50 ದಿನಕ್ಕೆ. ಅದೆಲ್ಲ ಇದು ನಾಟಿ, ಪ್ಯೂರ್ ನಾಟಿ ಬರಲ್ಲ ಹತ್ರ. ದಯವಿಟ್ಟು Natikoli ಸಾಕೋರು ಯಾರೇ ಇದ್ರು ಅಷ್ಟೇ, ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ, ಆಮೇಲಿಂದ ಸಾಕೋದಕ್ಕೆ ಹೋಗಿ. ಆಮೇಲೆ ನೀವು ಇನ್ವೆಸ್ಟ್ ಮಾಡಿಬಿಟ್ಟು 4 ತಿಂಗಳು 5 ತಿಂಗಳು ಬರುತ್ತೆ, ಸೇಲ್ ಮಾಡ್ಬೋದು, ನಾವು ಲಾಭ ತೆಗಿಬೋದು ಅಂದ್ಕೊಂಡ್ರೆ ಆಗಲ್ಲ. ಲಾಭ ತೆಗಿಬೋದು, ಸಿಗುತ್ತೆ, ತುಂಬ ಲಾಭ ಐತೆ ನಾಟಿಗಳಲ್ಲಿ. ಬಟ್ ಅದಕ್ಕೆ ತುಂಬ ಜನ ಲೈಕ್ ಮಾಡೋದು ತುಂಬ ಒರಿಜಿನಾಲಿಟಿ, ಒರ್ಜಿನಲ್ ಆಗಿರಬೇಕು. ಆದರೆ ಅದಕ್ಕೆ ಲೈಕ್ ಮಾಡ್ತಾರೆ ತುಂಬ. ಅವ್ರು ಕೇಳಿದ್ದು ನೋಡಿದ್ರೆ ನನಗೆ ಆಶ್ಚರ್ಯ. ಅವರು ಸರ್ kg 400 ರೂಪಾಯಿ ಹೋಗುತ್ತಾ, 3 ತಿಂಗಳಿಗೆ 4 kg 3 kg 4 kg ಬರುತ್ತಾ ಸರ್? ನಾನು Natikoli ಸಾಕ್ಬೇಕು ಅಂದ್ಕೊಂಡಿದ್ದೀನಿ, 6 ತಿಂಗಳಷ್ಟರಲ್ಲಿ ಒಂದು 1000 ಕೋಳಿ ಸಾಕ್ಬೋದು ಸರ್. 1000 ಕೋಳಿ ಎಷ್ಟು ಖರ್ಚಾಗುತ್ತೆ? ನನ್ನ ಹತ್ರ ಇರೋ 150 ಕೋಳಿ 200 ಕೋಳಿಗೆ ನನಗೆ ಖರ್ಚು ತಿಂಗಳಿಗೆ ಭತ್ತ ಹಾಕ್ತೀನಿ ಅಂದರೆ, ನಾನು ಓಪನ್ ಫ್ರೀ ರೇಂಜಲ್ಲಿ ಮೇಯಿಸ್ಕೊಂಡು ಭತ್ತ ರಾಗಿ ಹಾಕ್ತೀನಿ ಅಂದರೆ ಮಿನಿಮಮ್ ಅಂದರೆ ನನಗೆ ತಿಂಗಳಿಗೆ 3,000 ತಪ್ಪರೆ 2,000 ಭತ್ತ ಬೇಕು, 1 ಕ್ವಿಂಟಲ್ ಭತ್ತ ಬೇಕು ನನಗೆ. ಇವಕ್ಕೆ ಇನ್ನೊಂದು 1000 ನೀವು ಈ ಥರ ಪ್ಲೇಸಲ್ಲಿ ಓಪನ್ ಸಾಕ್ತಂತೆ ನೀವು ಫಾರ್ಮ್ ಹೌಸಲ್ಲಿ ಸಾಕ್ತೀನಿ ಅಂದರೆ ತಿಂಗಳಿಗೆ 10,000 ಬೇಕಾಗುತ್ತೆ ಅದಕ್ಕೆ ತಿನ್ನೋಕ್ಕೆ ಫುಡ್ಡು. ಎಲ್ಲಿ ಸಿಗುತ್ತೆ? ಎಲ್ಲ ಲಾಭ ಸಿಗುತ್ತೆ ಆ ಥರ ಆದರೆ. ಸೊ ಅದಕ್ಕಿಂತ ಮುಂಚೆ ಅದಕ್ಕೆ ಹೇಳ್ತಿರೋದು, ಯೋಚನೆ ಮಾಡಿ, ಯೋಚನೆ ಮಾಡಿ Natikoli ಸಾಕಿ. ಸಾಕೋರು ತೋಟ ಇತ್ತು ಅಂದರೆ, ನಿಮ್ಮ ತೋಟ ಇತ್ತು, ನಿಮ್ಮ ಹತ್ರ ಒಂದು ಎಕರೆ 2 ಎಕರೆ ತೋಟ ಇತ್ತು, ಮನೇಲಿ ಯಾರು ನೋಡ್ಕೊಂಡಿರ್ತು ಅಂದರೆ ಫಸ್ಟು ಒಂದು 5-10 ತಗೊಂಡೋಗಿ ಸಾಕಿ. ಅನುಭವ ಆಗ್ಬೇಕು ನಿಮಗೆ. Natikoli ಸಾಕಿದ್ದು ಅನುಭವ, ಯಾವ ರೀತಿ ಕವೆ ಕುಣಿಸ್ಬೇಕು, ಯಾವ ರೀತಿ ಮರಿ ಮಾಡಿಸ್ಬೇಕು, ಯಾವ ರೀತಿ ಮರಿ ನೋಡ್ಕೋಬೇಕು, ಅದು ರೋಗ ಬಂದರೆ ಯಾವ ರೀತಿ ವಾಸನೆ ಮಾಡಬೇಕು, ಮತ್ತು ಅದಕ್ಕೆ ಯಾವ ಫುಡ್ ಹಾಕಬೇಕು, ಅದಕ್ಕೆ ಯಾವ ರೀತಿ ಇರುತ್ತೆ ಅನ್ನೋದೆಲ್ಲ ತಿಳ್ಕೊಳ್ಳಿ. ತಿಳ್ಕೊಂಡು ಆದಮೇಲೆ ನೆಕ್ಸ್ಟ್ ಜಾಸ್ತಿ ಮಾಡ್ಕೊಂಡೋಗಿ. ಅದು ಬಿಟ್ಟು ನಾಟಿಕೋಳಿಲಿ ನಾನು 3 ತಿಂಗಳಿಗೆ ಸಂಪಾದನೆ ಮಾಡ್ತೀನಿ, ಲಕ್ಷ ಲಕ್ಷ ಸಂಪಾದನೆ ಮಾಡಿಬಿಡ್ತೀನಿ, 4 ತಿಂಗಳಿಗೆಲ್ಲ ಬಂದ್ಬಿಡುತ್ತೆ, 6 ತಿಂಗಳಿಗೆಲ್ಲ ಬಂದ್ಬಿಡುತ್ತೆ, ಬರುತ್ತೆ. ಕೆಲವೊಂದು ನಾಟಿಗಳಿದೆ ಅವು. ಬಟ್ ಈ ಥರ ಫ್ರೀ ರೇಂಜಸ್ ಹಾಕ್ಕೊಂಡು ನನಗೆ 3 ವರ್ಷದಿಂದ 3-4 ವರ್ಷ ಸಾಕಿದ್ದೀನಿ. ಸೊ ಆ ಲೆವೆಲ್ ಯಾವುದೂ ಕೂಡ ಬಂದಿಲ್ಲ. ನಾನು ಇರೋದೆಲ್ಲ ಪ್ಯೂರ್ ಒರಿಜಿನಾಲಿಟಿ. ನನ್ನ ಹಳೆ ವೀಡಿಯೋಸಲ್ಲಿ ನಿಮ್ಗೆ ನೋಡೋದು ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ನನಗಂತೂ ತುಂಬ ಅವ್ರು ಕೇಳಿದ ಕ್ವಶನ್ಗಳು ನೋಡಿ ಏನು ಹೇಳ್ಬೇಕಂತ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. Thank you so much, love you all.